F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಚನ್ನರಾಯಪಟ್ಟಣ ಅರವತ್ತೆಂಟನೇ ವಿಮಾ ಸಪ್ತಾಹದ ಅಂಗವಾಗಿ ಪಟ್ಟಣದ ಜೀವ ವಿಮಾ ಶಾಖಾ ಕಚೇರಿ ವತಿಯಿಂದ ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸೇರಿ ಬೈಕ್ ಜಾಥಾ ಹಮ್ಮಿಕೊಂಡಿದ್ದರು.
ಅರವತ್ತೆಂಟನೇ ವಿಮಾ ಸಪ್ತಾಹಕ್ಕೆ, ಅರವತ್ತೆಂಟನೇ ವಿಮಾ ಸಪ್ತಾಹಕ್ಕೆ.
ಜಿಂದಾಬಾದ್ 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 ಜಿಂದಾಬಾದ್.
ಸಂಸ್ಥೆ ಇಡೀ ದೇಶದಲ್ಲಿಯೇ ಬಹಳ ಉತ್ತಮವಾದಂಥ ಒಂದು ಸಂಸ್ಥೆಯಾಗಿ ಸಾರ್ವಜನಿಕರಿಗೆ ಬಹಳ ಒಂದು ಉತ್ತಮವಾದಂಥ ಸೇವೆ ಸಲ್ಲಿಸೋದ್ರಲ್ಲಿ ಇಡೀ ದೇಶದಲ್ಲಿಯೇ ನಂಬರ್ ಒನ್ ಸಂಸ್ಥೆಯಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇದು ಅರವತ್ತೆಂಟನೇ ಒಂದು ವಿಮಾ ಸಪ್ತಾಹವನ್ನು ಇವತ್ತು ಆಚರಿಸ್ತಾ ಇದ್ದೇವೆ. ಹಾಗೇನೆ ಈ ನಮ್ಮ ಭಾರತ ಸರ್ಕಾರವನ್ನು ನಡೆಸಲಿಕ್ಕೆ LIC ವತಿಯಿಂದವ ಈ ವರ್ಷದಲ್ಲಿ ಮೂರು ಸಾವಿರದ ಏಳ್ನೂರು ಕೋಟಿಯಷ್ಟು ಡಿವಿಡೆಂಟನ್ನು ಕೊಟ್ಟು ಇವತ್ತು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಬಡ ರೈತರಿಗೆ ಮತ್ತು ಅನೇಕ ಆ, ಒಂದು ಸಹಕಾರವನ್ನು ನೀಡಲಿಕ್ಕೆ LIC ಸಂಸ್ಥೆ ಬಹಳ ಅನುಕೂಲವಾದಂಥ ಒಂದು ಸಂಸ್ಥೆಯಾಗಿ ಇಡೀ ದೇಶದಲ್ಲಿಯೇ ಒಂದು ಅತ್ಯುನ್ನತವಾದಂಥ ಸಂಸ್ಥೆಯಾಗಿ, ಆ, ಒಂದು ನಂಬಿಕೆಯ ಸಂಸ್ಥೆಯಾಗಿ ಇವತ್ತು ಇಡೀ ಇರುವಂತಹ ಏನು ಜೀವ ವಿಮಾ ಸಂಸ್ಥೆಗಳಿದ್ದಾವೆ ಆ ಎಲ್ಲ ಸಂಸ್ಥೆಗಳಲ್ಲಿಯೂ ಸಹ ಒಂದು ಉತ್ತಮವಾದಂಥ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಬಹಳ ಅನುಕೂಲವಾದಂಥ ರೀತಿಯಲ್ಲಿ ದೇಶಕ್ಕೆ ಸೇವೆಯನ್ನು ಮಾಡ್ತಾ ಇದೆ. ಈ ಒಂದು ವಿಮಾ ಸಂಸ್ಥೆ ಇನ್ನೂ ಅತ್ಯುನ್ನತ ಮಟ್ಟಕ್ಕೆ ಬೆಳೀಲಿ. ಹಾಗೇನೆ ಇದರ ಅಡಿಯಲ್ಲಿ ನಾವು ಏನು ಹದಿನಾಲ್ಕು ಲಕ್ಷ ಜನ ನಾವು ಪ್ರತಿನಿಧಿಗಳು ಇವತ್ತು ಇದರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಮತ್ತೆ ಒಂದು ಲಕ್ಷಕ್ಕೂ ಹೆಚ್ಚು ಜನ ನಮ್ಮ ಅ- ಸ- ಸ್ಟಾಫ್ಗಳು ಇದ್ದಾರೆ. ಹಾಗಾಗಿ ಎಲ್ಲರೂ ಸಹ ಇವತ್ತು ಏನು ನಮ್ಮ ಒಂದು ವಿಮಾ ಸಂಸ್ಥೆನಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ, ಈ ಒಂದು ವಿಮಾ ಸಂಸ್ಥೆ ಉತ್ತಮವಾಗಿ ಉಜ್ವಲವಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ LIC.
ಎಲ್ರಿಗೂ ಶುಭೋದಯ. ತಮಗೆಲ್ಲ ಗೊತ್ತಿರೋ ರೀತಿ LIC ತನ್ನ ಅರವತ್ತೆಂಟನೇ ವರ್ಷ ಮುಗಿಸಿ ಅರವತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ನಾವು ಪ್ರತಿ ವರ್ಷದಂತೆ ಒಂದನೇ ತಾರೀಕಿಂದ ಏಳನೇ ತಾರೀಕು ವಿಮಾ ಸಪ್ತಾಹ ಆಚರಿಸ್ತೀವಿ. ಈ ಶುಭ ಸಂದರ್ಭದಲ್ಲಿ ಇವತ್ತಿನ ದಿನ ಅಂದರೆ ಗುರು ದಿವಸ್ ಆಗಿರ್ಬೋದು, ಏಜೆಂಟ್ ದಿವಸ್ ಆಗಿರ್ಬೋದು, ಎಲ್ಲ ಸೇರಿ ಡೆವಲಪ್ಮೆಂಟ್ ಆಫೀಸರ್, ಪ್ರತಿನಿಧಿಗಳು ಮತ್ತು ಎಂಪ್ಲಾಯೀಸ್ ಎಲ್ಲ ಸೇರಿ ಈ ಬೈಕ್ ಜಾಥಾ ಹಮ್ಮಿಕೊಂಡಿದ್ದೀವಿ, ಜನರಲ್ಲಿ ಹೆಚ್ಚಿನ ಜಾಗೃತಿ ಮೂಡ್ ಮೂಡಲಿ ಅಂತ. ಬಟ್ ನಮಗೆಲ್ಲ ಗೊತ್ತು, ಇನ್ಶೂರೆನ್ಸ್ ಅಂದರೆ LIC. ಈಗ ಪ್ರೈವೇಟ್ ಇನ್ಶೂರೆನ್ಸ್ ಹೆಸರೇ ಸುಮಾರು ಜನ ಗೊತ್ತಿಲ್ಲ. ಹಳ್ಳಿ ಹಳ್ಳಿಲೂ LIC ವ್ಯಾಪಿಸಿದೆ. ದೇಶದ ಪ್ರಗತಿಗಿರ್ಬೋದು ಅಥವಾ ಎಕನಾಮಿ ಅಥವಾ ಆರ್ಥಿಕ ಬೆಳವಣಿಗೆಗೆ ನಮ್ಮ LIC ಕೊಡುಗೆ ಬಹಳ ಇದೆ. ಮತ್ತು ಇಂದು ನಿಜವಾಗಿ ಸೆಕ್ಯೂರಿಟಿ, ಭದ್ರತೆ ಬೇಕಿರುವಂಥದ್ದು ಅಂದರೆ ಸಣ್ಣ ಸಣ್ಣ ರೈತರಿಂದ ಹಿಡಿದು ದೊಡ್ಡ ದೊಡ್ಡ ಉದ್ಯಮಿಗಳು LIC ನಂಬಿದ್ದಾರೆ. ಆ ನಂಬಿಕೆ, ವಿಶ್ವಾಸನ LIC ಉಳಿಸ್ಕೊಂತಾ ಬರ್ತಿದೆ. ಆ ವಿಶ್ವಾಸಾರ್ಹ ಸಂಸ್ಥೆ ಸಂಸ್ಥೆಯಾಗಿ ವಿಶ್ವ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ. ಇದಕ್ಕೆಲ್ಲ ನಾವು ಹೆಮ್ಮೆ ಪಡಬೇಕು. ಅದರಲ್ಲೂ ಪ್ರತಿ ಮುಖ್ಯವಂದ್ರೆ ಪ್ರತಿನಿಧಿಗಳು. ಪ್ರತಿನಿಧಿಗಳು ಆ ಈ ಸೈನಿಕರಂತೆ ದೇಶದ ಹಳ್ಳಿ ಹಳ್ಳಿ ಮೂಲೆ ಮೂಲೆಗೂ ನಮ್ಮ ವಿಮಾ ಕಾರ್ಯನ ಅಥವಾ ವಿಮಾ- ವಿಮೆನ ತಲುಪಿಸೋದ್ರಲ್ಲಿ ಶ್ರಮ, ಹಗಲಿರುಳು ಶ್ರಮ ಪಡ್ತಾ ಇದ್ದಾರೆ. ಅವ್ರಿಗೂ ನಾನು ನನ್ನ ವೈಯಕ್ತಿಕವಾಗಿ ಮತ್ತು LIC ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮ ಜಯಶೀಲ ಆಗಬೇಕು ಅಂದ್ರೆ ಪ್ರತಿನಿಧಿಗಳ ಕಾರಣ ಮತ್ತು ಎಲ್ಲ ಎಂಪ್ಲಾಯೀಸ್ಗೂ ಈ ಸ- ಸಂದರ್ಭದಲ್ಲಿ ಶುಭ ಕೋರ್ ಕೋರಿ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.